ಉಸಿರು ಉಸಿರು ಬರ್ಕುಡ್ದು ಬೀಳ್ತಾವೆ ಇಬ್ರಿಗೂ. ನಾಟಕರಂಗೆ ವೇಷಗಳ ಹಾಕೊಂಡು ನಿಂತ್ಕೊಂಡಿದ್ದೀರಾ? ಹಾಂ, ಹಾಕಂತೀರಿ ಇನ್ನೊಂದ್ಸತಿ ಆ ವೇಷಗಳ?
ಏಯ್ ಸೋಜೆ, ಬಾಳ್ತಂದು ನೀನ ಎಲ್ಲ ನಮ್ಮಪ್ಪನ ದೊಡ್ಡನ ಎಲ್ಲ.
ಅವ್ನು ಬದುಕಾಕ್ತೀರಾ ಬಾಯಕ್ ಬಿಟ್ಟು? ಅದಕ್ಕೆ ನಾನೇನು ಮಾಡಬೇಕು? ಗಂಡಸಾದನ ಹಂಗೆ ಸತ್ರ ನಾನೇನು ಮಾಡಲಿ ಹೇಳು? ಬೇಡ ಅಂದಿದ್ದ ಕೆಲಸ ಬೇಕಾಗೆ ಮಾಡ್ತೀರಾ ಇಬ್ರು. ನಾನು ಹೇಳ್ತಾ ಇದ್ದೀನಿ ತಾನೇ ಬಂದಾಗಿಂದ ಸುಮ್ಮನೆ ಇರ್ಬೇಕು ಸುಮ್ಮನೆ ಇರ್ಬೇಕಂತ. ನಾಟಕದ ವೇಷ ಹಾಕೊಂಡು ನಿಂತ್ಕೊಂಡಿದ್ದೀರಾ?
ಅದಕ್ಕಂತ ನಡಿ ನಾವು ಇಲ್ಲಿರೋದು ಬೇಡ. ಎಲ್ಲ ದೂರ ಹೊತ್ತ ನಡಿ ನಾವು. ಬಾ ತತ ನಾವು ಬಾ. ನಾವು ನಿಕ್ಕುದು ತಾವಗೆ ಇಕ್ಕುದು ನಾವು ಬಾ.
ಎತ್ತತ್ತೀರ ಎತ್ತತ್ತೀರ ಇಬ್ರು?
ಎತ್ತರ ಹೋಗ್ತೀವಿ ನಿಂಗ್ಯಾಕ ಆಕೆಲ್ಲ?
ನಾಟಕ ಆಡಕೋತಾರಂತೆ ನಾಟಕ. ತೆಗೆದು ಕಪಾಳಕ್ ಬಿಟ್ರೆ ಹೆಂಗಿರ್ಬೇಕಾ?
ಅದಕ್ಕಂತ
ಬರಲಿಲ್ಲ ನಿಂಗೆ ಬಿಡ್ಬೇಕು ಬರಲ್ಲ.
ಅತ್ತೆ ಯಾಕ ಒದ್ದಿರೋದು ಚೈತನ್ಯ ಆಗ್ತಾನಲ್ಲ ಅದಕ್ಕಂತಲ್ಲ. ಸುಮ್ಮನೆ ಇರಕ್ಕಾಗಲ್ಲ ನೀನು.
ಅದ್ಯಾರ್ಯಾರು ಹಾಕೊಂಡು ಪಕ್ಕಕ್ಕೆ ಬಿಸಾಕಿದ್ರ ಆ ಬಟ್ಟೆಗೆ ತಂದು ಅವ್ರಿಗೆ ಹಾಕಿದ್ಯಲ್ಲ, ಬಿಡ್ಬೇಕಲ್ಲ ನಿಂಗೆ ಸರಿಯಾಗಿ ಹಾ,
ಅಯ್ಯೋ ನಾಟಕದ ಅಮ್ಮ ತಾಯ ನಾಟಕದ ಬರ್ತಿಲ್ಲ.
ಅದನ್ನ ನಾನು ಹೇಳ್ತಾ ಇರೋದು, ಯಾರ್ಯಾರು ಹಾಕೊಂಡವ್ರು ಅವನ್ ತಂದು ಅವ್ರಿಗೆ ಹಾಕಿದ್ಯಲ್ಲ ಅಂತ. ಬಿಟ್ರೆ ನೋಡ್ಕ ಹೆಂಗಿರ್ಬೇಕು ನಿಂಕ.
ಹಾ ಬಾಯ್ತ ನಿರಾಮ ಅಯ್ಯೋ ತಾತ ಅದಕ್ಕಂತ ಅಲ್ಲಿ ಬೇರೆ ಕಲ್ಲಿರ ಹೋಗ್ಬಿಟ್ಲಾ? ಓನಾದಿವ ಹೋಗ್ಬಿಟ್ಟಲ್ಲ ನನ್ನನ್ನ. ನಾವು ಊರಿಗೆ ಹೋಗ್ತೀರಪ್ಪ, ಇಲ್ಲಿರಲ್ಲ. ಯಮ್ಮನ ಒಯ್ದು ಒಯ್ದು ಇತ್ತಲ್ಲ, ಯಾಕೆ ಬೇಕು ನಮ್ ಕಣ ಹೋಗ್ತೀರಿ? ನಮ್ ಶಿವ ಪ್ರಾರ್ಥನೆ ಅನ್ನೋದು ಇರ್ತೀವಿ ನಾವು. ಯಾವಾಗಾರ ಕಲ್ಲಿರ ನಾಟಕ ನಾವು ಹೋಗಿರ್ತೀವಿ ನಜ ಅದಲ್ಲ.
ತಿರ್ಗಾ ನಾಟಕ ಅಂತ ಇದೆಯಾ? ಯಾವ ನಮ್ ಜೀವಗನು ಬಟ್ಟೆಗಳು ಹೋಗ್ದಂಗೆ ಒಗ್ದಾಕ್ಬಿಡ್ತೀನಿ ನೋಡ್ಕ ನಿನ್ನ.
ಮಾವು ಬಾಯ್ತು ನಿರಾಮ. ಯಾರು ಯಮ್ಮನ ಹಿಂಗ್ ಒತ್ತು ಬಿಡ್ತಲ್ಲ ಒತ್ತ ಒತ್ತ ಅಂತ. ಯಾವಾಗಲೂ ಹಿಂಗೆ ಒತ್ತ ಒತ್ತ ಅಂದ್ರೆ ಒತ್ತು ಒತ್ತಿ ಒತ್ತುತ್ತಿ ನಮ್ಮ ಅಪ್ಪನ ತಪ್ಪುದ್ಲು ಮತ್ತೆ ಮುಚ್ಚಾಗ ಚೇತನಕನ ಊರ್ಕು ಹೋನ ಬಾ. ತೇಯಿಗ್ ಬೇರೆ ಗುಂಡಿ ಗುಬ ಬಿಟ್ಟು ಬಂದ್ಬಿಟ್ಟಿದೀನಿ ಅಲ್ಲೇ ತತ್ತಲ್ಲ ಬತ್ತಲ್ಲ. ಯಾಕೋ ದುಂಡಿ ಗುಬ್ರಕ್ ಬಿಟ್ಟು ಬಂದಿರೋದು? ಹ್ಞೂ, ಗುಬ ಬಿಟ್ಟು ಬಂದಿಟ್ಟಿದ್ದೀನಿ. ಏನಲ್ಲ ಎಂತದೇನೋ. ಅಯ್ಯೋ ಎಂತದೆತ್ತ ಮತ್ತೆ ಅದಿದೆ. ಏ ಬಡಿ ಬಡಿ ಬಂದಿಲ್ಲಲ್ಲ ಒತ್ತ ಇತ್ತಾನೆ ನಮ್ಮೂರ್ಕ ಓನ ಬರಿ ನಮ್ಮ ಅಜ್ಜಿ ಅಂತ ನೋಡ್ಕ ನಡಿಯ ಓನ.
ಅಲ್ಲಿಂದ ಎದ್ದಿದ್ದೀರಂದ್ರೆ ಒಬ್ಬೊಬ್ರಿಗೂ ಬೀಳ್ತವೆ ಏಟುಗಳು, ಬರ್ಗಿ ಬರ್ಗಿ ಬಂದ್ಬಿಡ್ಬೇಕು.
ವಾ ಶಂಕರ ಚೈತನ್ಯ ಯಾವಾಗ ಬಂದ್ರಿ?
ಬೆಳಗ್ಗೆನೆ ಬಂದಿರು ಮಾಮ.
ಯಾಕೆ ಹೇಳ್ತಾ ಇರೋದು?
ಒಳ್ಳೆ ನಮ್ಮ ಅಮ್ಮನು ನನ್ನ ಚೇತನಕ್ಕನ.
ಅಯ್ಯ ಯಾಕೆ ಸರೋಜಿ?
ಅದ್ಯಾವ ನಾಟಕದ ಬಟ್ಟೆಗಳು ಹಾಕೊಂಡು ನಾಟಕ ಆಡಕೋತೀನಿ ನಾಟಕ ಆಡಕೋತೀನಿ ಅಂತವ್ರೆ.
ಅಯ್ಯ ಎಲ್ಲಾರು ಹೋಗ್ಲಿ ಬಿಡು.
ನೀನ್ ನೋಡು ಉದ್ಯೋಗ, ನಿಂಕಂತೂ ಮನ ಮರ್ಯಾದಿಲ್ಲ, ನಂಬಿಕೆನಿಲ್ಲ ಮನ ಮರ್ಯಾದೆ. ಇಲ್ಲ ಇಷ್ಟೊತ್ತೇನ ಶಾಂತಕ ಬರೋದು?
ಯಾಕಮ್ಮ?
ಇವ್ರು ನಮ್ಮ ಹುಡುಗರನ್ನ ಕರ್ಕೊಂಡೋಗಿ ಅಲ್ಲಿ ಊರಾಗ ಬಿಟ್ಬಿಟ್ಟು ಹೋಗ.
ಅಯ್ಯೋ ಬಂದವರೆಲ್ಲ ಎಲ್ಲ ನಿಂತ್ಕೊಂಡು ಬಿಡು, ಅಜ್ಜಿ ಒಂದ್ ಜೊತೆಗೆ ಆಡ್ಕೊಂಡಿರ್ತಾವ ಮಕ್ಕಳು.
ಬೇಡ ಬೇಡ, ನಮ್ಮ ಮಕ್ಳು ಇಲ್ಲಿ ಕೆಟ್ಟೋತವೆ, ಅವ್ನು ಕರ್ಕೊಂಡೋಗಿ ಅಲ್ಲೇ ಬಿಡ್ಬೇಕು.
ಓ ಬಿಟ್ಬಿಟ್ಟು ಬಂದ್ಬಿಡೋಗಿ ಹೋಗಿ ಹೋಗು. ಯಾವನ ಬಂಡಿಗಳು ಗಾಡಿಗಳು ಓದ್ತಾ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದ್ಬಿಡೋಗು.
ಅವಳು ಹೋಗಕ್ಕಾಗ್ತದೇನಾ? ನೀವು ಹೋಗಿ ಬಿಟ್ಬಿಟ್ಟು ಹೋಗ.
ಈ ಅಮ್ಮನ ಮಾಡಿರೋ ಗನಂದಾರಿ ಕೆಲ್ಸಕ್ಕೆ ನಾನೇ ಅಮ್ಮ ಕೈಕೊಂಡ್ಲೆ ಹೋಗ್ಲಿ ಅವ್ರ ಮನೆ ಬಾಗ್ಲಿಕಾಯ ಹೋಗಮ್ಮ ಹೋಗಮ್ಮ. ಥೂ ಇವತ್ತು ಜನ್ಮಕ್ಕಷ್ಟು ಬೆಂಕಿಕ್ಕ.
ಅರೇಣ್ಕಮ್ಮನ ಮೊಮ್ಮಗಳು ಬಂದಿದ್ಲು, ತೋಟದ ಹತ್ರಕ್ಕೆ ಬಂದಿದ್ಲು. ಅದೇನು ನಿಂಬೆಹಣ್ಣಿಗೆ ಕಿತ್ಕೊಂಡು ಹೋಗಕ್ಕೆ ಅಂಗಡಿಗೆ ಅವ್ರಂತೆ ಮಾರಕ್ಕ ಹೇಳಿದ್ಲು. ಊರಾಗೆಲ್ಲ ಜನ ಬೈಕಂತವ್ರಂತೆ, ಚೀಟು ಎಂಥವಳಪ್ಪ ಇವಳು, ಕಟ್ಕೊಂಡಿರೋ ಗಣಿಕೆ ಮೋಸ ಮಾಡಿದ್ಲು, ಅನ್ಯಾಯವಾಗ ಅವ್ನ ಪ್ರಾಣನೇ ಕಳ್ಕೊಂಡು ಇಂಥವ್ರು ಇರೋದಕ್ಕಿಂತ ಎಲ್ಲನೂ ಹೋಗಿ ಕೆರೆನೋ ಬಾಯಿನ ನೋಡ್ಕೊಂಡು ಸಾಯ್ಕುಡ್ದ ಅಂತಂದ್ಲು. ಊರಾಗಿನ ಜನ ಎಲ್ಲ ನೆಗಿತಾವ್ರಂತೆ. ಇವಳು ಮಾಡಿರೋ ಕಚ್ಚರ ಕೆಲ್ಸಕ್ಕೆ ನಾನು ಯಾವ ಮಕ್ಕ ಇಟ್ಕೊಂಡು ಅವ್ರ ಮನೆ ಬಾಗಿಲಿಗೆ ಹೋಗ್ಲಮ್ಮ? ಯಾವ ಮಕ್ಕ ಇಟ್ಕೊಂಡು ಹೋಗ್ಲಿಲ್ಲ? ಆಡ್ಕೊಂಡು ಇಲ್ಲೇ ಇರ್ಲಿ ಬಿಡಿ, ಇಲ್ಲೇ ಸ್ಕೂಲ್ ಸೇರಿಸ್ತೀನಿ, ಅವನ ಜೊತೆಗೆ ಓದ್ತಾರೆ ಇಬ್ರು.
ಬೇಕಾಗಿಲ್ಲ, ನನ್ನ ಮಕ್ಳು ಇಲ್ಲಿರೋದು ಬೇಕಾಗಿಲ್ಲ.
ಏನನ್ನ ಮಾಡ್ತಾನೆ, ನಿನ್ನಿಷ್ಟ, ನಿನ್ನ ಮಕ್ಳಿಷ್ಟ. ನೀನು ಇಲ್ಲಿ ಕರ್ಕೊಂಬಂದಿದ್ಯಲ್ಲಮ್ಮ, ನಂಗೆ ಬರ್ತಾ ಇರೋ ಕೋಪಕ್ಕೆ ನಿನ್ನೇ ಅಡುಗೆ ತಟ್ಟಬೇಕು ಅನಿಸ್ತದೆ. ಅವಳಲ್ಲೇ ಎಲ್ಲ ತುಬುಕ್ಕನಂತ ಉಗಿದು ಬಿಟ್ಬಿಟ್ಟು ಬರ್ತೀರ, ನಮ್ಮನೆ ಗಂಟ ಕರ್ಕೊಂಬಂದಿದ್ಯಾ? ಹೋಗಿ ಹೋಗಿ ಅಂತವಳು ತಕೊಂಬಂದು ಮನೆ ಇಟ್ಕೊಂಡಿದ್ದೀರಿ ಅಂತ ರೇಣುಕಮ್ಮನ ಮೊಮ್ಮಗಳು ನಾಗವೇಣಿ ನೆಗಿತಾಳೆ. ಬುದ್ಧಿಲ್ಲ ಅಮ್ಮ ನಿಂಕ, ಬುದ್ಧಿಲ್ಲ.
ಕರ್ಕೊಂಡೋಗಲ್ಲೇನಾ?
ನಾನು ಕರ್ಕೊಂಡೋಗಲ್ಲಮ್ಮ, ನಾನು ಕರ್ಕೊಂಡು ಹೋಗಲ್ಲ. ಅವ್ರ ಮನೆ ಬಾಗಿಲಿಗೆ ಯಾವ ಮಕ್ಕ ಇಟ್ಕೊಂಡು ಹೋಗ್ಲಿ ನಾನು?
ಅಲ್ಬೇಡ, ಸುಮ್ಮನೆ ಇರಮ್ಮ, ಒಡೆಯನ್ ಸುಮ್ಮನೆ ಇರೋ ಅವಳ. ಏಯ್, ಮಾತು ಮುಂಚೆ ಮಕ್ಕಳು ಹೊಡಿಬೇಡ, ಸುಮ್ಮನೆ ಇರೋಕ್ಕಾಗಲ್ಲ ನೀನು?
ನಾವಿರಲ್ಲ, ನಾವು ಓದ್ತೀರಿ ಚೆನ್ನಾಗಿ. ನಮ್ಮ ಅಮ್ಮನ ಹೋಯ್ತಾ ಇರ್ತಾಳೆ ನಮ್ಮನ್ನ, ಓದ್ತೀರಿ ನಾವು.
ಸುಮ್ಮನೆ ಇರಮ್ಮ, ಅವಳು ಬೈಯನ ಸುಮ್ಮನೆ ಇರು. ಅವಳಿಗೆ ಹಿಂಗೆ ಏನೋ ಹುಚ್ಚಿಟ್ಬಿಟ್ಟದೆ, ಏನು ಮಾಡೋಕ್ಕಾಗ್ತದೆ?
ಉತ್ತನ ಇರಲಿ ಏನೇನ ಇರಲಿ, ನಾವು ಓದ್ತೀರಿ. ಚೇತನ ಕನ್ನಡಿ ವಾಹನ ನಾವು.
ಎತ್ತೋಗ್ತೀನಿ, ಸುಮ್ಮನೆ ಇರಪ್ಪ, ಹೋಗ್ಬಿಡ್ದು ಆ ಹುಲಿ ಚಿರ್ತಿಗಳೆಲ್ಲವೇ ತಿಂದಾಕ್ಬಿಡ್ತವೆ.
ತಿನ್ನಲಿ ಬೇರೆ ನಮ್ಮನ್ನ ಇಂಥವಳೆ ಒತ್ತ ಹುತ್ತಿರಕ್ಕ. ಹುಲಿ ಚಿತ್ತನ ತಿನ್ನಗ್ಲಿ ಇವು ಬೇಡ ನಮ್ಮ ಅಮ್ಮನಂಕ. ನಮ್ಮ ಅಪ್ಪನೂ ಇಲ್ಲ, ನಮ್ಮ ಅಮ್ಮನೂ ಇಲ್ಲ, ಯಾರೂ ಇಲ್ಲ ನಮ್ಗೆ, ನಾವು ಓದ್ತೀರಿ.
ಹೊಟ್ಟೆ ಉದ್ಯೋಗ ಹೇಳಮ್ಮ. ಇವನಿಂದ ಎಲ್ಲ ಆಗಿತ್ತು, ಇವನಿಂದ ಆಗಿತ್ತು, ಇವನಿಂದ ಎಲ್ಲ ಆಗಿತ್ತು. ಅಯ್ಯೋ, ನೀ ಬಾಯಿಗೆ ಮಣ್ಣಾಕ ಅವನ್ಯಾಕೆ ಒಯ್ದಿದ್ದು? ಅಳಕ್ ಶುರು ಮಾಡೋನಂದ್ರೆ ನಿಲ್ಸೋದೇ ಇಲ್ಲ ಅವನು. ಇವಳು ಹೊಟ್ಟೆ ಉದ್ಯೋಗ. ಮುಚ್ಚ ಬಾಯೆ, ಮುಚ್ಚು ಬಾಯೆ, ಮುಚ್ಚು ಬಾಯೆ.
ಲೇ, ಏನ ಇದು ಹಿಂದತ್ತ ಇದೆ, ತಿತ್ತ ಬತ್ತಾನೆ ಇಲ್ಲ, ತಿತ್ತ ಬತ್ತಾನೆ ಇಲ್ಲ ಅಂತ?
ಲೇ ಅಳ್ಬೇಡ, ನಿಲ್ಸು ನಿಲ್ಸು ಸ್ವಾಮಿ ನಮ್ಮಪ್ಪ, ಅಳ್ಬೇಡ ನಿಲ್ಸು. ಲೇ ಮುಚ್ಚ ಬಾಯಿ, ಮುಚ್ಚಬೇಕು ಬಾಯೆ. ಲೇ ರಂಗಿ, ಲೇ ಅಯ್ಯೋ, ನಿನ್ ಮಗನಿಗೆ ಕರ್ಕೊಂಡೋಗಿ ಬಾರೆ. ಇವಳೆ ಡೇಟ್ ಆಗಿದ್ಲು ಶುರು ಮಾಡಿದ್ನಿ ಒಂದು ಸೈರನ್ನು, ಕರ್ಕೊಂಡೋಗಿ ಬಾರೆ.
ಏಯ್ ಯಾಕೋ ಯಾಕ ಜೀವ? ಅಲ್ಲೆಲ್ಲ ಹಾಳು ಮಾಡಿದ್ದಾಯ್ತು, ಇವಾಗ ಇಲ್ಲಿಗೆ ಬಂದವಳೆ ಬಂದವಳೆ ಬಿದ್ದಿರ್ಬೇಕು ಒಂದು ಮೊಳಕಾಗ ಬಾಯಿಗೆ ಮುಚ್ಕೊಂಡು. ಯಮ್ಮಂದೇನು ರಾಜಬಾರ ಹಾಕಿದ್ನ ತಿನ್ಕೊಂಡು. ಓಹ್ ಬಂದವಳು ತಡಿ ಇಲ್ಲಿ ನಮ್ಮ ಮಗು ನೆಮ್ಮದಿ ಹಾಳು ಮಾಡಕ್ಕ. ಆ ಮಗು ಏನೋ ದೇವ್ರೇ ಅಂತ ಆಡ್ಕೊಂಡದೆ, ಅದನ್ನ ಒಯ್ದಿರೋದು ನೋಡ. ಕೈ ಹಿಡ್ಕೊಂಡು ಹಂಗೆ ಲೊಟ್ಟ ಅಂತ ಮುರಿಯಕತ್ತಾರಿಲ್ಲ. ನನಗೆ ಕೈ ಇರ್ಲಿಲ್ಲೇನಾ? ಇಲ್ಲ ಕತ್ತಿಗಿತ್ತು ಅದೇನೋ ಎತ್ಕೊಂಡು ಕತ್ತರ್ಸಕ್ಕಾಗಿಲ್ಲ ಕೈನ. ಇವಳ್ದು ಜಾಸ್ತಿ ರಾವಳಿ ಆಗ್ಬಿಟ್ಟದೆ. ಅಲ್ಲಿರೋದು ನೆಮ್ಮದಿ ಎಲ್ಲ ಹಾಳು ಮಾಡ್ಬಿಟ್ಟು ಬಂದವಳು ಇಲ್ಲಿಗೆ ನಮ್ಮ ನೆಮ್ಮದಿ ಹಾಳು ಮಾಡಕ್ಕ. ಇವಳು ವಾಟಿಗೆ ಮುದ್ದೋಗ. ಯಾಕೆ ಯಾಕಮ್ಮ ಯಾಕ ನಿಮ್ಮ ಅಪ್ಪನ ಮನೆಯಿಂದ ಓದ್ಕೊಂಬಂದಿದ್ಯಾ? ನಿಮ್ಮ ಅಪ್ಪನ ಮನೆಯಿಂದ ಓದ್ಕೊಂಬಂದಿದ್ಯೇನೆ? ನಮ್ಮ ಅಪ್ಪನ ಜಾಸ್ತಿ ಇದು. ಬಾಯಿ ಮುಚ್ಕೊಂಡಿರ್ಬೇಕು, ನಾನು ಹೇಳ್ದಂಗೆ ಕೇಳ್ಬೇಕು ನೀನು, ಇಲ್ಲ ಅಂತಂದ್ರೆ ಬೀಳ್ತಾವೆ ಏಟ್ಗಳು. ಏಯ್ ನೀನು ಅಂದಂಗೆಲ್ಲ ಅನ್ಸ್ಕೊಳಕ ನಾನು ನಿಮ್ಮ ಮನೆ ಆಳಲ್ಲ, ತಿಳ್ಕೊಂಬಿಡು. ಹಾಂ, ನಿಂದಿತ್ತು ಅಧಿಕಾರ ಹೋಯ್ತು. ಬಾಯಿ ಮುಚ್ಕೊಂಡು ನೆಂಟ್ರು ಬಂದಂಗೆ ಬರಬೇಕು, ಇರಬೇಕು, ಹೋಗ್ಬೇಕು. ನೀನೆಲ್ಲ ಇಲ್ಲಿ ಅಧಿಕಾರ ಚಲಾಯಿಸಕ್ಕೆ ಬಂದಿದ್ಯ ಅಂದ್ರೆ ಮುಂದಾಲ ಇಟ್ಕೊಂಡು ಎಳ್ದಾಡಕ್ ಬಿಡ್ತೀನಿ ನೋಕ. ಬಂದಿದ್ಯಾ ಇದೆಯಾ ಹೋಗೋ. ನಾವೇ ಒಂದೇಟಾಕಲ್ಲ ನಮ್ಮ ಮಗುನ. ನೀನಾರ ಹಾಕಕ್ಕ, ನೀನಾರ ಹಾಕಕ್ಕ? ನೀನೊಳ್ಳೆ ಪಿಸಾಸಿ ಇದ್ದಂಗೆ. ಬಾಪ ಬಾ, ಅಳ್ಬೇಡ ಬಾ. ಅಯ್ಯೋ ತಲ್ಲೋಯ್ತದ ಹೋಗ. ಥೂ ತಡಿಕೆ. ನಿನ್ನ ಮಕ್ಕಳು ನೋಡ್ಕ ಹೆಂಗ ಬೇಕು ಹಂಗೆ ಸಾಯೋರ್ಕುನು ಯಾರು ಬೇಡ ಅಂತಂದ್ರು. ಅವು ನಿನ್ನ ಹೊಟ್ಟೆ ಗುಟ್ಟವೆ ಅನುಭವಿಸ್ಬೇಕು. ನನ್ನ ಮಗನ್ಗೆ ನನ್ನ ಕರ್ಮ, ನನ್ನ ಮಗನ ಯಾಕೆ ಹೊಡಿತಾ ಇದೆಯಾ? ಹೋ ಲೇ ಜಾಸ್ತಿ ಮಾತಾಡಿದೆ ಅಂದ್ರೆ ನಿಂಕು ಬೀಳ್ತಾವೆ ಏಟುಗಳು. ಮುಟ್ಟಿ ನೋಡ, ಮುಟ್ಟಿ ನೋಡ, ದುಟ್ಟಿರ್ತ ಆಚ್ಕಾಕ್ಬಿಡ್ತೀನಿ ನೋಡ್ಕ. ಲೇ ರಂಗೆ, ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಮಾವು ನಿಂಕೇನು ಮಾಡಕ್ಕೇನು ಉದ್ಯೋಗ ಇಲ್ಲ? ಮನೆಲ್ಲರೂ ತುಕ್ಕು ತುಕ್ಕು ಅಂತ ಆಚ್ಕಾಕಿದ್ರೆ ನೀನು ಕರ್ಕೊಂಡ್ ಇಲ್ಲಿ ಕಂಡಿದ್ಯಾ? ಇವಳ್ಕಿನ್ನ ದುರಾಂಕಾರ ಕಮ್ಮಿ ಆಗಿಲ್ಲ. ನನ್ನ ಮಗನು ನೋಡಿದ್ರು ತಡಿ, ಇವಳ್ಕೇನು ಮಾಡಕ್ಕೇನು ಉದ್ಯೋಗ ಇಲ್ಲ. ಅತ್ತೆ ಕರ್ಕೊಂಡ್ ಬಂದಿದ್ಯಾ, ಹೆಂಗಿರ್ಬೇಕು ಹಂಗಿರ್ಬೇಕು. ಸುಮ್ ಸುಮ್ಮನೆ ಇಲ್ಲೆಲ್ಲ ಅಧಿಕಾರ ಚಲಾಯಿಸಕ್ ಬಂದ್ರೆ ನಾನು ಸುಮ್ಮನೆ ಇರಲ್ಲ ನೋಡ್ಕತ್ತೆ. ಮುಚ್ಚ ಬಾಯೆ. ಆಹ್ ಏಟಿಗೆ ತಿನ್ಬಿಟ್ಟು ಬಂದಂತಡಿ.
ಏಯ್, ಕರ್ಕೊಂಡೋಗಿ ಮಲ್ಸೋಗ್ ಮಗುನ.
ಅಲ್ಲದ್ ನೋಡ ರೂಮ ರೂಮಾಗಿರು ಅಂತೇಳ ಅಮ್ಮನ್ನ. ಇಲ್ಲಿರೋದು ಬೇಕಾಗಿಲ್ಲ ಅಮ್ಮನ.
ಏಯ್, ಅವಳ ಮಕ್ಕ ಏನು ನೋಡೋದು, ಮಕ್ಕಳ ಮಕ್ಕ ನೋಡಬೇಕು. ನೀನು ಬಾಯಿ ಮುಚ್ಕೊಂಡಿರೋ.
ಮಕ್ಳು ಬೇಕಾದ್ರೆ ನಾನು ಸಾಕಂತೀನಿ. ಆ ಅಮ್ಮನ ರೂಮಾಗಿ ಬಿದ್ದಿರು ಅಂತೇಳು, ಮಕ್ಳು ಇತ್ಕೊಂಡ್ಲಿ. ನೋಡ್ದೇನಮ್ಮ, ನೋಡ್ದಾ ಎಷ್ಟು ಮಾತ್ರ ಅವ್ರೆ? ಹಾಂ ಅಣ್ಣು ಅತ್ಗೆ ನೀನು ಮಾಡಿರೋದಂಗೆ ಅವ್ರು ಹೇಳ್ತಾ ಇರೋದಂಗೆ. ಮುಂದುವರಿಯುವುದು.